Bigg ಬಾಸ್ನಲ್ಲಿ ಹೇಗಿದೆ ರಜತ್ ಅವರ ಹೊಸ ಲುಕ್ ನೋಡಿ ವೀಕ್ಷಕರೇ, ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಬನ್ನಿ, ರಜತ್ ಅವರ ಹೊಸ ಲುಕ್ ಹೇಗಿದೆ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ರಜತ್ ಅವರು ದಿಟ್ಟ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಅವರು ತಲೆ ಬೋಳಿಸಿಕೊಳ್ಳುವ ಚಾಲೆಂಜ್ನ ಸ್ವೀಕರಿಸಿದ್ದಾರೆ. ಬಿಗ್ ಬಾಸ್ನ ಮನೆಯಲ್ಲಿ ರಜತ್ ತಲೆ ಬೋಳಿಸಿಕೊಂಡಿದ್ದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ರಜತ್ ಅವರು ಸಖತ್ ಹೈಲೈಟ್ ಆಗಿದ್ದಾರೆ. ಇದಕ್ಕೆ ಕಾರಣ ಆಗಿದ್ದು ಅವರು ನಡೆದುಕೊಳ್ಳುತ್ತಿರುವ ರೀತಿ. ಅವರು ಬಂದಾಗಿನಿಂದಲೂ ಕಡ ಸಖತ್ ರಗಡಾಗಿ ಆಟವನ್ನು ಪ್ರದರ್ಶನ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಎಲ್ಲ ಕಡೆಗಳಿಂದ ಮೆಚ್ಚುಗೆ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಈಗ ರಜತ್ ಅವರು ದಿಟ್ಟ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅವರು ತಲೆ ಬೋಳಿಸಿಕೊಳ್ಳುವ ಚಾಲೆಂಜ್ ಅನ್ನು ಸ್ವೀಕರಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಜತ್ ತಲೆ ಬೋಳಿಸಿಕೊಂಡಿದ್ದು ಈ ಫೋಟೋ ಸಿಕ್ಕಾಪಟ್ಟ ವೈರಲ್ ಆಗ್ತಾ ಇದೆ ವೀಕ್ಷಕರ. ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳನ್ನು ಆಯ್ಕೆ ಮಾಡಲಾಗಿದೆ. ಪ್ರತಿ ತಂಡದವರು ಎದುರಾಳಿ ತಂಡಕ್ಕೆ ಒಂದು ಚಾಲೆಂಜ್ ನೀಡಬೇಕು. ಈ ಚಾಲೆಂಜ್ನ ಸ್ವೀಕರಿಸಿ ಅದನ್ನು ಮಾಡಿದರೆ ತಂಡ ಗೆದ್ದಂತೆ. ಈ ಪ್ರಕ್ರಿಯೆ ಪ್ರಕ್ರಿಯೆಯಲ್ಲಿ ನಾನಾ ರೀತಿಯ ಚಾಲೆಂಜ್ನ ನೀಡಲಾಗಿದೆ. ಅದರಲ್ಲಿ ರಜತ್ಗೆ ನೀಡಿದ ಚಾಲೆಂಜ್ ಕೂಡ ಒಂದು. ಒಂದು ವ್ಯಕ್ತಿ ಸುಂದರವಾಗಿ ಕಾಣಲು ತಲೆ ಕೂದಲು ತುಂಬಾನೇ ಮುಖ್ಯ. ಆದರೆ ಈ ತಲೆ ಕೂದಲನ್ನೇ ಬೋಳಿಸಿಕೊಳ್ಳುವುದು ಹೇಳಿದರೆ ಈಗೊಂದು ಚಾಲೆಂಜ್ನ ರಜತ್ ಅವರಿಗೆ ನೀಡಲಾಗಿದೆ. ಇದಕ್ಕೆ ಹಿಂದೆ ಮುಂದೆ ಯೋಚಿಸದೆ ರಜತ್ ಒಪ್ಪಿಕೊಂಡಿದ್ದಾರೆ. ರಜತ್ ಅವರ ತಲೆಯನ್ನ ಕೂಡ ಮಂಜು ಅವರು ಡ್ರಿಮ್ಮರ್ ಮೂಲಕ ಬೋಳಿಸಿದ್ರು. ಅವರ ಹೊಸ ಲುಕ್ ವೈರಲ್ ಆಗಿದೆ ವೀಕ್ಷಕರೇ. ಹೌದು, ರಜತ್ ಅವರ ಹೊಸ ಖಡಕ್ಕದ ಲುಕ್ ನೋಡಿ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ರಜತ್ ಅವರು ಬಹಳ ಫೇಮಸ್ ಪ್ರಬಲ ಸ್ಪರ್ಧಿ ಅಂತಾನೆ ಹೇಳ್ಬೋದು. ಬಹಳ ಈ ಒಂದು ರಜತ್ ಅವರ ಆಟವನ್ನು ನೋಡಿ ಅನೇಕರು ಕೂಡ ಶಾಕ್ ಆಗಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಂತಹ ರಜತ್ ಅವರು ಇದೀಗ ಚಾಲೆಂಜ್ ಅನ್ನು ಸ್ವೀಕರಿಸಿ ಅದರಲ್ಲಿ ಗೆದ್ದು ಬೀಗಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರ. ರಜತ್ ಅವರ ಹೊಸ ರಗಡ್ ಲುಕ್ಗೆ ನಿಮ್ಮ ಒಂದು ಕಮೆಂಟ್ ಅನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಕೂಡ ರಜತ್ ಅಭಿಮಾನಿಗಳಾಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. Thank you.